Hey guys, welcome back to my YouTube channel Yashu Vlogs. So already ತಮ್ನೇಲಲ್ಲಿ ನೋಡಿರ್ತೀರಾ ಏನಿದು ವಿಡಿಯೋ ಅಂದ್ಬಿಟ್ಟು. ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ, ತುಂಬ ಕಮೆಂಟ್ಸ್ ಬಂದಿತ್ತು ನನಗೆ. ತುಂಬ ಕಮೆಂಟ್ಸ್ನ ನಾನು ಓದಿ ನೋಟ್ ಮಾಡಿಕೊಂಡು I decided to answer today. ಅಲ್ಲಿ ಏನಂದ್ರೆ PGCET ಬಗ್ಗೆ ತುಂಬಾ ಕೇಳಿದೀರಾ ಅಂಡ್ MBA ಬಗ್ಗೆ ತುಂಬಾ ಕೇಳಿದೀರಾ, ಕಾಲೇಜ್ ಬಗ್ಗೆ ತುಂಬಾ ಕೇಳಿದೀರಾ. ಕೆಲವೊಂದು ಆನ್ಸರ್ಸ್ ಎಲ್ಲ ಹೇಳಿರೋಣ, ಆ ಕಮೆಂಟ್ಸ್ ಮಾತ್ರ ರಿಪ್ಲೈ ಮಾಡೋಣ. ಇನ್ ಡೀಟೇಲ್ PGCET ಏನ್ ಓದ್ಬೇಕು ಅಥವಾ PGCET ಯಾವ ಬುಕ್ಕಲ್ಲಿ ಓದ್ದೆ, ಯಾವ ತರ ಕ್ವಶನ್ಸ್ ಜಾಸ್ತಿ ಕೇಳ್ತಾರೆ, ಇದನ್ನೆಲ್ಲ ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ಮತ್ತೆ MBA colleges ಬಗ್ಗೆ ಏನ್ ಕೇಳಿದೀರಾ ಅದನ್ನ ಕೂಡ ಸದ್ಯಕ್ಕೆ PGCET ಬಗ್ಗೆ ಮಾತಾಡೋಣ. ಅದಾದ್ಮೇಲೆ PGCET ಬರೆದು ನಿಮ್ ರ್ಯಾಂಕ್ ಎಲ್ಲ ಡಿಸೈಡ್ ಆದ್ಮೇಲೆ ಅಲ್ವಾ, ರಿಸಲ್ಟ್ಸ್ ಎಲ್ಲ ಬಂದ್ಮೇಲೆ ಅಲ್ವಾ ನೀವು MBA colleges ಹುಡ್ಕೋದು. ಸೊ ಫಸ್ಟು ಇವಾಗ ನಿಮ್ ಕಮೆಂಟ್ಸಿಗೆಲ್ಲ ರಿಪ್ಲೈ ಮಾಡ್ಬಿಡ್ತೀನಿ. ಅದಾದ್ಮೇಲೆ PGCET ಬಗ್ಗೆ ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ. PGCETಲಿ ಹೆಂಗ್ ಪ್ರಿಪೇರ್ ಆದೆ, ಯಾವ್ಯಾವ ಕ್ವೆಶನ್ಸ್ ಕೊಟ್ಟಿದ್ರು, ಏನು ಎತ್ತ, ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಅದಾದ್ಮೇಲೆ MBA colleges ಬಗ್ಗೆ ಮಾಡ್ತೀನಿ, ಓಕೆನಾ? ಸೊ ಹಿಂಗೆ ಅನ್ಕೊಂಡಿದ್ದೀನಿ. ನನಗೆ ಕನ್ಫ್ಯೂಷನ್ ಆಗ್ಬಿಟ್ಟಿದೆ ಯಾವ್ದು ಮಾಡಬೇಕು ಏನು ಅಂದ್ಬಿಟ್ಟು. ಸೊ ಅದಕ್ಕೆ I thought this is the best way to do ಅಂತ. ಇವಾಗ ಕ್ವೆಶನ್ಸ್ಗೆ ರಿಪ್ಲೈ ಮಾಡೋದಕ್ಕೆ ನಾನು ಬುಕ್ಕಲ್ಲಿ ಬರ್ಕೊಂಡಿದ್ದೀನಿ, ನೋಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಯಾವ್ದಾವೆಲ್ಲ ಕ್ವೆಶನ್ಸ್ ನಾನು ಆನ್ಸರ್ ಮಾಡಬೇಕು ಅಂತ. ಸೊ ಇದರಲ್ಲಿ ಅಂದ್ರೆ ಸಿಮಿಲರ್ ಕ್ವೆಶನ್ಸ್, ಇವಾಗ most asked questions, major questions ಎಲ್ಲ ಕೇಳಿದ್ದೆ ಕೇಳಿದ್ರಿ. ಅದಕ್ಕೆ ಎಲ್ಲಾರ ಕಮೆಂಟ್ಸ್ ಓದೋದಕ್ಕಿಂತ ನಾನು ನಿಮ್ ಕ್ವೆಶನ್ ಏನು ಅದನ್ನ ನಾನು ಆನ್ಸರ್ ಮಾಡ್ತೀನಿ. ಸೊ ನೀವ್ ಏನ್ ಕ್ವೆಶನ್ಸ್ ಕೇಳಿದ್ರಿ ಅದನ್ನ ನಾನಿಲ್ಲಿ ಪಾಪಪ್ ಮಾಡ್ತೀನಿ. ಅದೆಲ್ಲ ಎಡಿಟಿಂಗ್ ಮಾಡಕ್ ಸ್ವಲ್ಪ ಕಷ್ಟ ಆಗುತ್ತೆ, ನೋಡೋಣ. ಅದು ಕಮೆಂಟ್ಸ್ ನ ಇಲ್ಲಿ ಪಾಪಪ್ ಮಾಡ್ತೀನಿ, ನಾನು ನಿಮ್ಮ ಕ್ವೆಶನಿಗೆ ಆನ್ಸರ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಜಾಸ್ತಿ ಲ್ಯಾಗ್ ಮಾಡೋದ್ ಬೇಡ, ತುಂಬಾ ಬೇಗ ಮುಗಿಸೋಣ, ಓಕೆ? ಫಸ್ಟ್ ಕ್ವೆಶನ್ ಬಂದ್ಬಿಟ್ಟು ತುಂಬಾ ಮೇಜರ್ ಆಗಿ ಕೇಳಿರುವಂತ ಕ್ವೆಶನ್, ನಿಮ್ಮ ಕಾಲೇಜ್ ಯಾವುದು ಅಂತ. ಇದು ಎಷ್ಟೊಂದು ವ್ಲಾಗ್ ಅಲ್ಲಿ ನಾನು ಆನ್ಸರ್ ಮಾಡಿದೀನಿ ಆಲ್ರೆಡಿ. ನನ್ನ ಕಾಲೇಜ್ ಬಂದ್ಬಿಟ್ಟು ಸುರಾನ ಕಾಲೇಜು. ಯಾವ ಕ್ಯಾಂಪಸ್ ಅನ್ನೋದನ್ನ ಕೂಡ ಕೇಳಿದೀರಾ, ಜಯನಗರ ಕ್ಯಾಂಪಸ್ ಅಥವಾ ಇದು ಕೆಂಗೇರಿ ಕ್ಯಾಂಪಸ್ ಅಂತ. ನಂದು ಕೆಂಗೇರಿ ಕ್ಯಾಂಪಸ್, ಸುರಾನ ಕಾಲೇಜ್. ಈ ಕ್ವೆಶನಿಗೆ ನನ್ನ ಆನ್ಸರ್ ಆಯ್ತು. ನೆಕ್ಸ್ಟ್ ಇದು ತುಂಬಾ ಮೇಜರ್ ಆಗಿ ಕೇಳಿರುವಂತ ಕ್ವೆಶನ್, ನಿಮ್ಮ ಕಾಲೇಜ್ ಫೀಸ್ ಎಷ್ಟು ಅಂತ. ನಮ್ಮ ಕಾಲೇಜ್ ಫೀಸ್ ಬಂದ್ಬಿಟ್ಟು PGCETಗೆ ನಾರ್ಮಲ್ ಆಗಿ ಎಲ್ಲಾ ಕಾಲೇಜಸ್ ಅಲ್ಲೂ 2.5 ಲ್ಯಾಕ್ಸ್ ಇರುತ್ತೆ, 2 ವರ್ಷದ ನಾನು ಹೇಳ್ತಾ ಇರೋದು. ಸೊ PGCET ಕೋಟಾಯಿಂದ ಬಂದ್ರೆ 2.5 ಲ್ಯಾಕ್ಸ್, ಮ್ಯಾನೇಜ್ಮೆಂಟ್ ಕೋಟಾಯಿಂದ ಬಂದ್ರೆ 4.5 to 5 lakhs ಅಂತ ಹೇಳ್ಬೋದು. Because very ಆಗಿದೆ, ಕೆಲವೊಬ್ಬರಿಗೆ ಒಂದೊಂದ್ ತರ ಇದೆ ಫೀಸಸ್, ಅದರಲ್ಲಿ ಸ್ಪೋರ್ಟ್ಸ್ ಕೋಟಾ ಅದು ಇದು ಎಲ್ಲ ಇದೆ. ಸೊ 4.5 to 5 lakhs ಅಂತ ಹೇಳ್ಬೋದು. ಅದು ಲಾಸ್ಟ್ ಇಯರ್ ಫೀಸ್ ಆಗಿತ್ತು. ಈ ವರ್ಷದ ಫೀಸು ಇನ್ಕ್ರೀಸ್ ಆಗೋ ಚಾನ್ಸಸ್ ಇದೆ. ನನಗೆ ಗೊತ್ತಿರೋ ಪ್ರಕಾರ ಮೋಸ್ಟ್ಲಿ ಇನ್ನೂ ಜಾಸ್ತಿ ಆಗ್ಬೋದು ಈ ವರ್ಷ ಫೀಸ್ ಅಂತ ಅನ್ಕೊಂಡಿದೀನಿ ಅಷ್ಟೇ. ನೆಕ್ಸ್ಟ್ ತುಂಬಾ ಕೇಳಿರೋ ಕ್ವೆಶನ್, ಇದು ಕೂಡ ತುಂಬಾ ಜನ ಕೇಳಿದ್ದಾರೆ, ನಿಮ್ಮ PGCET rank ಏನು ಅಂತ. ನನ್ನ PGCET rank ಬಂದ್ಬಿಟ್ಟು 4K, 4177 something ಆ ರೇಂಜಲ್ಲಿ ಬರುತ್ತೆ. 4K ranking ನಂದು PGCET ಅಲ್ಲಿ, ಆಯ್ತಾ? ನೆಕ್ಸ್ಟ್ ಫೋರ್ತ್ ಕ್ವೆಶನ್, ನಿಮ್ಮ ಕಾಲೇಜಲ್ಲಿ MCA ranking ಎಷ್ಟಿರಬೇಕು? ನನಗೆ ನಿಜವಾಗ್ಲೂ ಇದ್ರ ಬಗ್ಗೆ ಐಡಿಯಾ ಇಲ್ಲ, ನಮ್ಮ ಕಾಲೇಜಲ್ಲಿ MCA ranking ಎಷ್ಟಿರಬೇಕು ಅಂತ. ಬಟ್ MBA ಬಗ್ಗೆ ನಂಗೊಂದು ಐಡಿಯಾ ಇದೆ. MBA general merit ಆದ್ರೆ 10K ಒಳಗಡೆ ಇರಬೇಕು. ಈ ವರ್ಷ ಏನೇನ್ ಚೇಂಜ್ ಮಾಡ್ತಾರೆ ಅದು ನನ್ಗೆ ಗೊತ್ತಿಲ್ಲ. ಬಟ್ ಲಾಸ್ಟ್ ಇಯರ್ ಹಿಂಗಿತ್ತು, ಕಟ್ ಆಫ್ ಈ ತರ ಇತ್ತು, 10K ಒಳಗಡೆ ಇರಬೇಕು ಜನರಲ್ ಮೆರಿಟ್. ಮತ್ತೆ OBC and other categories ಏನಿದೆ, SC ST ಅದೆಲ್ಲ ಆದ್ರೆ 42K ವರೆಗೂ ಏನೋ ಇದೆ ಅನ್ಸುತ್ತೆ, I don't know. ಈ ಸಲ ಹೆಂಗಿರುತ್ತೆ ಕಟ್ ಆಫ್ ಅಂತ ನಂಗೆ ಗೊತ್ತಿಲ್ಲ, ಲಾಸ್ಟ್ ಇಯರ್ ಈ ತರ ಇತ್ತು. Next, placements of your college. Placements of our college ಅಂತ ಬಂದ್ರೆ ಎಲ್ಲಾ ಕಾಲೇಜಲ್ಲೂ, ಎಲ್ಲಾ PG ಕಾಲೇಜಸ್ಸಲ್ಲೂ, ಎಲ್ಲಾ ಇಂಜಿನಿಯರಿಂಗ್ ಕಾಲೇಜಸ್ಸಲ್ಲೂ ಆಲ್ಮೋಸ್ಟ್ ಆಲ್ ಇವಾಗ ಎಲ್ಲಾ ಕಾಲೇಜನ್ನ ಪ್ರಿಫರ್ ಮಾಡೋದೇ ಪ್ಲೇಸ್ಮೆಂಟ್ಸ್ಗೋಸ್ಕರ. ಪ್ಲೇಸ್ಮೆಂಟ್ಸ್ ನಮ್ಮ ಕಾಲೇಜಲ್ಲಿ ಕೂಡ ಇದೆ, ಬಟ್ ಆದ್ರೆ it is our ability, ನಮ್ಮ ಎಬಿಲಿಟಿ ಮೇಲೆ ಹೋಗುತ್ತೆ ನಾವು ಪ್ಲೇಸ್ಮೆಂಟ್ಸ್ ಅಲ್ಲಿ ಸೆಲೆಕ್ಟ್ ಆಗ್ತೀವಾ ಏನು ಅನ್ನೋದು. ಅಂಡ್ ತುಂಬಾ ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಮಾರ್ಕೆಟಿಂಗ್ ಕಂಪನೀಸ್ ಜಾಸ್ತಿ ಬರುತ್ತೆ when it compares to finance ಮತ್ತೆ HR ಕಂಪನೀಸ್ನ ನೋಡಿದ್ರೆ ಮಾರ್ಕೆಟಿಂಗ್ ಕಂಪನೀಸ್ ಜಾಸ್ತಿ ಇದೆ ಅಂತ ನನಗೆ ಗೊತ್ತಿರೋದು. ನೆಕ್ಸ್ಟ್, if ಯಾವ ಬುಕ್ ರೆಫರ್ ಮಾಡಬೇಕು MBA and MCAಗೆ ಅಂತ ಕೇಳ್ತಾ ಇದ್ದೀರಾ. MBA and MCAಗೆ ಯಾವ ಬುಕ್ ರೆಫರ್ ಮಾಡಬೇಕು ಅಂತ ಅಂದ್ರೆ, ನಮ್ದು ಆಟೋನಮಸ್ ಕಾಲೇಜ್ ಆಗಿರೋದ್ರಿಂದ ಸಿಲೆಬಸ್ನ ಅವರೇ ಕೊಡ್ತಾರೆ. ಅಂದ್ರೆ ಟೆಕ್ಸ್ಟ್ ಬುಕ್ಸು ಲೈಬ್ರರಿಲಿ ಪ್ರೊವೈಡ್ ಮಾಡಿರ್ತಾರೆ. ಲೈಬ್ರರಿಲಿರೋ ಟೆಕ್ಸ್ಟ್ ಬುಕ್ಸ್ ಅಲ್ಲಿ ಇರೋ ಎಲ್ಲಾ ಚಾಪ್ಟರ್ಸ್ನು ಕನ್ಸಿಡರ್ ಮಾಡಿರಲ್ಲ. ಯಾವ್ದು ತುಂಬಾ ಮೇಜರ್ ಆಗಿ ಬೇಕು, ಯಾವ್ದು ತುಂಬಾ ಇಂಪಾರ್ಟೆಂಟ್, ಆ ಚಾಪ್ಟರ್ಸ್ನ ಮಾತ್ರ ಕನ್ಸಿಡರ್ ಮಾಡಿ ಅವರೇ ಒಂದು ಸಿಲೆಬಸ್ನ ಪ್ರಿಪೇರ್ ಮಾಡ್ತಾರೆ. ಅಂಡ್ ಆ ಸಿಲೆಬಸ್ PPT, PDFs ಎಲ್ಲ ನಿಮ್ಗೆ ಅವರೇ ಕೊಡ್ತಾರೆ. ಸೊ ಇದು ಕ್ವೆಶನಿಗೆ ಯಾವ ಬುಕ್ ರೆಫರ್ ಮಾಡಬೇಕು ಅನ್ನೋದನ್ನ ನೀವು ಜಾಯಿನ್ ಆದ್ಮೇಲೆ ನಿಮಗೆ ಗೊತ್ತಾಗುತ್ತೆ, ಅದು ಏನೋ ಎತ್ತ ಅಂತ ಎಲ್ಲ ಅವರೇ ನಿಮ್ಗೆ ಗೈಡ್ ಮಾಡ್ತಾರೆ.
So if MCA students want to go for MBA, then how life is there difficult? MCA students ಏನಾದರೂ MBAಗೆ ಜಾಯಿನ್ ಆದರೆ ಅವ್ರಿಗೆ ಎಷ್ಟು ಕಷ್ಟ ಆಗ್ಬೋದು ಅಂತ ಕೇಳ್ತಾ ಇದ್ದೀರಾ. ಯಾ, ಆಬ್ವಿಯಸ್ಲಿ ಈಗ MBA students MCA ಇದಕ್ಕೆ ಹೋಗೋಕ್ಕೆ ಕಷ್ಟ, ಯಾಕಂದ್ರೆ ಕೋಡಿಂಗ್ ಎಲ್ಲ ಇರುತ್ತೆ, ಅದು ಹೋಗೋದಕ್ಕೆ ಸಾಧ್ಯ ಇಲ್ಲ. ಅಂಡ್ MCA students MBAಗೆ ಬಂದ್ರೆ ಪ್ರಾಬಬ್ಲಿ ಅವ್ರಿಗೆ ಅಷ್ಟು ಕಷ್ಟ ಅನ್ಸಲ್ಲ ಅಂತ ಅನ್ಸುತ್ತೆ. Because ನಮಗೆ ಕಾಲೇಜಲ್ಲಿ ಹೆಂಗಂದ್ರೆ, ನಮ್ಮ ಕಾಲೇಜಲ್ಲೂ ಕೂಡ ಈಗ ನಮ್ಮ ಕ್ಲಾಸಲ್ಲೂ ಕೂಡ ಸೈನ್ಸ್ ಸ್ಟ್ರೀಮ್ ಇಂದ ಬಂದಿರೋರು, BCA stream ಇಂದ ಬಂದಿರೋರು ಎಲ್ಲ ಇದ್ದಾರೆ. ಸೊ ಅವರಿಗೋಸ್ಕರ ಆದ್ರೂ ಪ್ರತಿ ಒಂದು ಸಿಲೆಬಸ್ ಏನಿರುತ್ತೆ, ಪ್ರತಿ ಒಂದು ಸಬ್ಜೆಕ್ಟ್ ಏನಿರುತ್ತೆ, ಎಲ್ಲಾನು ಕೂಡ ತುಂಬ ಬೇಸಿಕ್ಸ್ ಇಂದ ಸ್ಟಾರ್ಟ್ ಮಾಡ್ತಾರೆ. ಎಷ್ಟೊಂದು ನಮಗೆ ಗೊತ್ತಿರುತ್ತೆ. ಈಗ BCom graduates ಏನಿರ್ತೀರಿ ಅವರಿಗೆ ಅಕೌಂಟ್ಸ್ ಅಲ್ಲಿ ಆಗಿರ್ಬೋದು ಅಥವಾ ಸ್ಟ್ಯಾಟ್ಸ್ ಅಲ್ಲಿ ಆಗಿರ್ಬೋದು, PUಲಿ ಸ್ಟ್ಯಾಟ್ಸ್ ತಗೊಂಡಿರೋರ್ಗೆ ಎಷ್ಟೊಂದು ಗೊತ್ತಿರುತ್ತೆ. ಬಟ್ ಆದ್ರೆ ಗೊತ್ತಿದ್ರು ಗೊತ್ತಿಲ್ಲದೆ ಇದ್ರು ಎಲ್ಲಾನು ಕಾಲೇಜಲ್ಲಿ ಫ್ರಮ್ ಬೇಸ್ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ನಿಮ್ಗೆ ಏನ್ ತೊಂದರೆ ಆಗಲ್ಲ. ಚೆನ್ನಾಗಿ ಅವ್ರಿಗೆ ಏನ್ ಹೇಳ್ಕೊಡ್ತಾ ಇದ್ದಾರೆ ಅದನ್ನ ಕಲ್ತ್ಕೊಂಡ್ರೆ ಏನ್ ಕಷ್ಟ ಅಂತ ಅನ್ಸಲ್ಲ ಅಂತ ನನ್ನ ಒಪಿನಿಯನ್. MBA ಮಾಡೋದ್ರಿಂದ ಏನ್ ಬೆನಿಫಿಟ್ಸ್ ಅಂಡ್ ಕಾಲೇಜ್ ಫೀಸ್ ಎಷ್ಟು? MBA ಮಾಡೋದ್ರಿಂದ, ವೆಯ್ಟ್, MBA ಮಾಡೋದ್ರಿಂದ ಏನ್ ಬೆನಿಫಿಟ್ಸ್ ಅಂತ ಕೇಳ್ತಾ ಇದ್ದೀರಾ. MBA ಮಾಡೋದ್ರಿಂದ ಬೆನಿಫಿಟ್ಸ್ ಏನಂದ್ರೆ, ನನ್ನ ಕೇಳೋದಾದ್ರೆ ನನ್ನ ಒಪಿನಿಯನ್ ಅಷ್ಟೇ ನಾನು ಹೇಳ್ತಾ ಇದ್ದೀನಿ, ಬೇರೆಯವ್ರ ಒಪಿನಿಯನ್ ಅಲ್ಲ ಇದು. ನನ್ನ ಒಪಿನಿಯನ್ ನೋಡಿದ್ರೆ ನೀವು UG ಅಲ್ಲೇನೆ ಆಡ್ ಆನ್ ಕೋರ್ಸಸ್ ಎಲ್ಲ ಮಾಡ್ಕೊಂಡಿದ್ದೀರಾ, ಆಡ್ ಆನ್ ನಾಲೆಡ್ಜ್ ಇದೆ ನಿಮ್ಗೆ, ಅಥವಾ ಎಕ್ಸ್ಪೀರಿಯನ್ಸ್ ಇದೆ ಆಲ್ರೆಡಿ, ಇಂಟರ್ನ್ಶಿಪ್ಸ್ ಮಾಡಿದ್ದೀರಾ, ಆ ಥರ ಎಲ್ಲ ಇದ್ರೆ MBA ಅವಶ್ಯಕತೆ ಇಲ್ಲ. ನಾನು ಹೇಳ್ತಾ ಇರೋದು ಜಸ್ಟ್ because of package, ಪ್ಯಾಕೇಜ್ಗೋಸ್ಕರ higher package ಬೇಕು ಅಂದ್ಬಿಟ್ಟು MBA ಮಾಡಬೇಕು, ಆ ಥರ ಐಡಿಯಾಸ್ ಇದ್ರೆ I guess ನೀವು UG ಮಾಡಿಬಿಟ್ಟು ಅದ್ರ ಜೊತೆ ಒಂದಷ್ಟು ಆಡ್ ಆನ್ ಕೋರ್ಸಸ್ ಮಾಡಿ ಇಂಟರ್ನ್ಶಿಪ್ಸ್ ಎಲ್ಲ ಮಾಡಿ ನೀವು ಜಾಯಿನ್ ಆದ್ರೇನು ಅದೇ ವ್ಯಾಲ್ಯೂ ಇರುತ್ತೆ ನಿಮ್ಗೆ ಅಂತ ನನಗೆ ಅನ್ಸುತ್ತೆ. ಬಟ್ MBA ಯಾರಿಗೆ ತುಂಬಾ ಯೂಸ್ಫುಲ್ ಅಂತ ಕೇಳೋದಾದ್ರೆ, ಯಾರಿಗೆ ತುಂಬಾ ಬೆನಿಫಿಟ್ಸ್ ಇದೆ MBA ಮಾಡೋದು, ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಯಾರಿಗೆ ತುಂಬಾ ಯೂಸ್ ಅನ್ನೋದಾದ್ರೆ, ನನ್ಗೆ ಅನ್ಸೋದು ಯಾರಿಗಾದ್ರೂ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಐಡಿಯಾ ಇದೆ, ಯಾರಿಗಾದ್ರೂ ಅವ್ರದೇ ಒಂದು ಓನ್ ಕಂಪನಿ ನಡೆಸಬೇಕು, ಆ ಥರ ಇರೋರಿಗೆ MBA ತುಂಬಾ ಯೂಸ್ ಆಗುತ್ತೆ. ಬಟ್ ಕ್ಲಾಸಸ್ ಅಟೆಂಡ್ ಮಾಡಬೇಕು, ಕ್ಲಾಸಸ್ ಅಟೆಂಡ್ ಮಾಡಿ ಎಷ್ಟೊಂದು ಕಲಿಯೋದಿರುತ್ತೆ, ಎಷ್ಟೊಂದು ತಿಳ್ಕೊಳ್ಳೋದಿರುತ್ತೆ. ಸೊ ಅಂಥವರಿಗೆ MBA ಮಾಡೋದು ಯೂಸ್ಫುಲ್ ಅಂತ ನನಗೆ ಅನ್ಸುತ್ತೆ. ಅಂಡ್ ನಾರ್ಮಲ್ ಆಗಿ ಇವಾಗ ಪ್ಯಾಕೇಜ್ಗೋಸ್ಕರನೂ ಅಷ್ಟೇ MBA ಮಾಡ್ತಾ ಇದ್ದೀರಾ ಅಂದ್ರೆ MBA ಜೊತೆಗೆ ನೀವು ಆಡ್ ಆನ್ ಕೋರ್ಸಸ್ ಇಲ್ಲೂ ಕೂಡ ಮಾಡ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನಿಮ್ಮ ಈಗ UG ಸ್ಟೂಡೆಂಟ್ಸ್ಗೂ PG ಸ್ಟೂಡೆಂಟ್ಸ್ಗೂ ಏನ್ ಅಷ್ಟು ಡಿಫ್ರೆನ್ಸ್ ಇರೋದಿಲ್ಲ. ಯಾಕಂದ್ರೆ ಇಲ್ಲಿ ಏನ್ ಸಬ್ಜೆಕ್ಟ್ಸ್ ಇರುತ್ತೆ ಅಲ್ವಾ, ಇಲ್ಲಿ ಏನ್ ಸಿಲೆಬಸ್ ಇರುತ್ತೆ, ಈ UG ಅಲ್ಲಿ ನೀವ್ ಏನ್ ಓದಿರ್ತೀರಾ ಅದಕ್ಕೆ ಆಡ್ ಆನ್ ಆಗಿರುತ್ತೆ ಅಷ್ಟೇ. ನನಗೇನ್ ಅನ್ಸುತ್ತೆ ಅಂದ್ರೆ MBAದಲ್ಲಿ ಮತ್ತೆ ಮತ್ತೆ ಓದಿದ್ದನ್ನೇ ಮತ್ತೆ ಓದಿ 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 ಅದ್ರಲ್ಲಿ ಪರ್ಫೆಕ್ಟ್ ಆಗ್ಬಿಡ್ತೀವಿ. ಇವಾಗ ನನಗೆ ಎಷ್ಟೊಂದು UG ಅಲ್ಲಿ ಓದಿದ್ದು ನೆನಪೇ ಇರ್ತಾ ಇರ್ಲಿಲ್ಲ, ಬಟ್ ಇವಾಗ ಎಷ್ಟೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸು ನೆನಪಿರುತ್ತೆ. ಅಂಡ್ ಇಲ್ಲಿ ಏನಂದ್ರೆ ನಿಮ್ಗೆ ಹೆಂಗ್ ಯೂಸ್ ನಾವ್ ಇಲ್ಲಿವರೆಗೂ ಸುಮ್ಮನೆ ಸಿಲೆಬಸ್ ಓದ್ಕೊಂಡ್ ಬರ್ತಾ ಇದ್ವಿ, ಬಟ್ ಇಲ್ಲಿ ನಾವ್ ಏನಾದ್ರೂ ಓದ್ತಾ ಇದೀವಿ ಅಂದ್ರೆ ಇದು ಕಂಪನಿಯಲ್ಲಿ ಹೆಂಗ್ ಯೂಸ್ ಆಗುತ್ತೆ, ಇದನ್ನ ಎಲ್ಲಿ ಯೂಸ್ ಮಾಡ್ಬೋದು, ಇದನ್ನ ಯಾಕೆ ಕಲಿತಾ ಇದೀವಿ ಅನ್ನೋದೆಲ್ಲ ಕಲ್ತ್ಕೊಂತೀವಿ MBA. That is the difference ಹಂಗಂತ ನಾನು ಹೇಳ್ಬೋದು. Next ninth question, entrance exam ಬಗ್ಗೆ ವ್ಲಾಗ್ ಮಾಡಿ. I am your new subscribers. Thank you for subscribing to my channel. Thank you so very much. Entrance exam ಬಗ್ಗೆ, ಅದೇ ನಾನು ಎಂಟ್ರೆನ್ಸ್ ಎಕ್ಸಾಮ್ ತಗೊಂಡಿದ್ದು PGCET, CAT, KMAT ಅಂತ ತುಂಬಾ ಎಕ್ಸಾಮ್ಸ್ ಇದೆ ಎಂಟ್ರೆನ್ಸ್ ಎಕ್ಸಾಮಿಗೆ. ನಾನು ಬರ್ದಿದ್ದು PGCET ಒಂದೇ, ನಾನು ಬೇರೆ ಯಾವ ಎಂಟ್ರೆನ್ಸ್ ಎಕ್ಸಾಮ್ ಕೂಡ ಬರ್ದಿಲ್ಲ. PGCETಗೆ ನಾನು ಹೆಂಗ್ ಪ್ರಿಪೇರ್ ಆದೆ, ಏನ್ ಕ್ವೆಶನ್ಸ್ ಕೇಳ್ಬೋದು ಏನು ಅನ್ನೋದನ್ನ ನಾನು ಸಪರೇಟ್ ಆಗಿ ಒಂದು ವ್ಲಾಗ್ ಮಾಡ್ತೀನಿ. Because ಇದ್ರಲ್ಲೇ ಎಲ್ಲ ಮಾತಾಡಿದ್ರೆ ಈ ವಿಡಿಯೋ ತುಂಬಾ ಲ್ಯಾಗ್ ಆಗ್ಬಿಡುತ್ತೆ, ಹಾಗಾಗಿ ಅದಕ್ಕೆ ಅಂತಾನೆ ಸಪರೇಟ್ ವಿಡಿಯೋ ಮಾಡ್ತೀನಿ. ಪ್ಲೀಸ್ ಆ ವಿಡಿಯೋನ ನೋಡಿ, ಆಯ್ತಾ? ನೆಕ್ಸ್ಟ್, ಸಿಸ್ಟರ್ಸ್ MBA subjects ಬಗ್ಗೆ ಹೇಳಿ ಅಂತ ಕೇಳ್ತಾ ಇದ್ದೀರಾ. ಯಾ, ಡೆಫಿನೆಟ್ಲಿ ಹೇಳ್ತೀನಿ MBA subjects ಬಗ್ಗೆ. ನಾನಿನ್ನು ಫಸ್ಟ್ ಸೆಮ್ ಅಲ್ಲಿ ಇರೋದು. ಫಸ್ಟ್ ಸೆಮ್ ಅಲ್ಲಿ ನಮಗೆ 7 ಸಬ್ಜೆಕ್ಟ್ಸ್ ಇದೆ. ಇನ್ನು ಎಲ್ಲಾ ಸೆಮ್ಸು ನೋಡ್ಬೇಕಲ್ವಾ ನಾನು. ಹಂಗಾಗಿ ಸದ್ಯಕ್ಕೆ ನನ್ಗನ್ಸೋ ಪ್ರಕಾರ ನಿಮಗೆ ಸಬ್ಜೆಕ್ಟ್ಸ್ ಬಗ್ಗೆ ಎಲ್ಲ ಏನ್ ನಾಲೆಡ್ಜ್ ಇರಬೇಕು ಅಂತ ಏನಿಲ್ಲ. ಜಸ್ಟ್ ನೀವು ಇವಾಗ ಸದ್ಯಕ್ಕೆ PGCET ಮುಗಿಸಿ ಒಳ್ಳೆ ರ್ಯಾಂಕಿಂಗ್ ತಗೊಂಡು ಒಳ್ಳೆ ಕೋಟಾಯಿಂದ ಎಂಟರ್ ಆಗಿ ಕಾಲೇಜ್ಗೆ, ಸುಮ್ಮನೆ ಮ್ಯಾನೇಜ್ಮೆಂಟ್ ಸೀಟಲ್ಲಿ ತುಂಬಾ ಫೀಸ್ ಕಟ್ಟೋದಕ್ಕಿಂತ ಇಲ್ಲಿ ಕಾನ್ಸಂಟ್ರೇಟ್ ಮಾಡಿ. ಸಬ್ಜೆಕ್ಟ್ಸು ಆಬ್ವಿಯಸ್ಲಿ ನೀವು ಕಾಲೇಜಿಗೆ ಜಾಯ್ನ್ ಆದ್ಮೇಲೆ ನೀವೇ ಕಲಿತೀರಾ, ಅದ್ರಲ್ಲಿ ಏನು ಡೌಟ್ ಇಲ್ಲ. ಇದ್ರ ಬಗ್ಗೆ ಕೂಡ 100% ವಿಡಿಯೋ ಮಾಡ್ತೀನಿ, ಸಬ್ಜೆಕ್ಟ್ಸ್ ಬಗ್ಗೆ ಮಾಡ್ತೀನಿ. ಬಟ್ ಇವಾಗ ಸದ್ಯಕ್ಕೆ ನೀವು ಇನ್ನು UG exams ಬರಿಬೇಕು, ಇನ್ನು ತುಂಬಾ ಇದೆ, ನಿಮ್ಗೆ ಡ್ಯೂರೇಷನ್ ಇದೆ ಇನ್ನು ಕಾಲೇಜ್ ಜಾಯ್ನ್ ಆಗಕ್ಕೆ. ಅದ್ರೊಳಗಡೆ ಬೇಕಿದ್ರೆ ನಾನು ನಿಮ್ಗೆ ಈ ವರ್ಷದ ಬಗ್ಗೆ ಯಾವ್ದಾದ್ರು ವ್ಲಾಗ್ ಅಲ್ಲಿ ಮಾತಾಡ್ತೀನಿ, ಇಲ್ಲ ಇದ್ರ ಬಗ್ಗೆನೆ ವಿಡಿಯೋ ಮಾಡ್ತೀನಿ, ಓಕೆನಾ? ನೆಕ್ಸ್ಟ್, ನೀವು ಮ್ಯಾನೇಜ್ಮೆಂಟ್ ಸ್ಟೂಡೆಂಟಾ? ಇಲ್ಲ, ನಾನು ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ ಅಲ್ಲ, ನಾನು PGCET student. ಅವಾಗಲೇ ಹೇಳಿದೆ, ನನ್ನ PGCET rank ಬಂದ್ಬಿಟ್ಟು 4K. ಯಾವ college? Please share. How did you join for MBA? Did you write CET exams for joining MBA? Please share with us. Yeah, I am pleased ma'am or sir, ಯಾರಾದರೂ ಕಮೆಂಟ್ ಹಾಕಿರ್ಲಿ ಇದು. ನಾನು ಹೆಂಗ್ ಜಾಯ್ನ್ ಆಗಿದ್ದು ಅಂದ್ರೆ PGCET ಬರೆದು PGCETಯಲ್ಲಿ ಒಳ್ಳೆ ರ್ಯಾಂಕಿಂಗ್ ಬಂದಿತ್ತು, PGCET ಕೋಟದಿಂದನೇ ಹೋಗಿದ್ದು. ಇನ್ನು ಚೆನ್ನಾಗಿರೋ ಕಾಲೇಜಸ್ ಕೂಡ ಸಿಗ್ತಾ ಇತ್ತು ನನ್ನ ರ್ಯಾಂಕಿಂಗ್ಗೆ. ಯಾಕೆ ನಾನು ಇದೇ ಕಾಲೇಜ್ ಚೂಸ್ ಮಾಡಿದೆ ಅನ್ನೋದನ್ನ ನಾನು ಕಾಲೇಜಸ್ ಬಗ್ಗೆ ವ್ಲಾಗ್ ಮಾಡ್ತೀನಲ್ವಾ, ಅವಾಗ ನಾನು ಮಾತಾಡ್ತೀನಿ. ಇವಾಗ ಮಾತಾಡಿದ್ರೆ ತುಂಬಾ ಜಾಸ್ತಿ ಆಗ್ಬಿಡುತ್ತೆ ವಿಡಿಯೋ. ಸೊ ಯಾವ ಕಾಲೇಜ್ ಅಂತ ಕೇಳಿದೀರಾ, ಸುರಾನ ಕಾಲೇಜ್ ಆಲ್ರೆಡಿ ಹೇಳಿದೀನಿ. ನೆಕ್ಸ್ಟು ಎಂಟ್ರೆನ್ಸ್ ಎಕ್ಸಾಮ್ ಬಗ್ಗೆ 100% ವಿಡಿಯೋ ಮಾಡ್ತೀನಿ.
Yeah, that's it. UG ಏನು ಮಾಡಿದ್ರಿ ಅಂತ ಕೇಳಿದ್ದೀರಾ, ಮಾಡಿದ್ದೀರಾ? UG ಏನು ಮಾಡಿದ್ದೀರಾ? UG ನಾನು ಬಂದ್ಬಿಟ್ಟು BCom ಮಾಡಿದ್ದು. ನಾನು ಸುರಾನ ಈವ್ನಿಂಗ್ ಕಾಲೇಜಲ್ಲೇ BComನ ಸ್ಟಡಿ ಮಾಡಿ ಇವಾಗ ಸುರಾನ ಕಾಲೇಜಲ್ಲಿ MBAಗೆ ಜಾಯ್ನ್ ಆಗಿದ್ದೀನಿ. ನೆಕ್ಸ್ಟು, ನೀವು ಯಾವ ಥರ ಸ್ಟಡಿ ಮಾಡಿದ್ರಿ PGCETಗೆ ಅಂತ ವಿಡಿಯೋ ಮಾಡಿ. ಯಾ, ಇದು ತುಂಬ ಜನ ಕೇಳಿರೋದು. 100% ನೆಕ್ಸ್ಟ್ PGCETಗೆ ಅಂತಲೇ ವ್ಲಾಗ್ ಮಾಡ್ತೀನಿ. ಅದರಲ್ಲಿ ಎಲ್ಲಾದ್ರ ಬಗ್ಗೆನೂ ಮಾತಾಡೋಣ, ಓಕೆನಾ? ಇಲ್ಲ ಲೈವಿಗೆ ಬೇಡ, PGCET ಬಗ್ಗೆ ವಿಡಿಯೋ ಮಾಡ್ತೀನಿ, ಅಲ್ಲಿ ಇದ್ರ ಬಗ್ಗೆ ಮಾತಾಡೋಣ. PGCET MBA ಬಗ್ಗೆ ಬೇಗ ವಿಡಿಯೋ ಮಾಡಿ ಪ್ಲೀಸ್. ಎಸ್, PGCET MBA ಬಗ್ಗೆ ಬೇಗ ವಿಡಿಯೋ ಮಾಡ್ತೀನಿ. ಅದೇ ಕಾರಣಕ್ಕೆ ನನಗೀಗ ಎಕ್ಸಾಮ್ಸ್ ನಡೀತಾ ಇದ್ರು ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಇದನ್ನ ಮಾಡಿ ನೆಕ್ಸ್ಟ್ PGCET video ಮಾಡೋಣ ಅಂತ. ಫಾರ್ ಗಾಡ್ ಗ್ರೇಸ್ ಎಲ್ಲ ಸರಿ ಹೋದ್ರೆ ಇದೇ ತಿಂಗಳಲ್ಲಿ PGCET video ಕೂಡ ನಾನು ಮಾಡ್ತೀನಿ, ಓಕೆನಾ? ನೆಕ್ಸ್ಟು ಒಂದು ದೊಡ್ಡ ಕ್ವೆಶನ್ ಕಮೆಂಟ್ ಹಾಕಿದ್ದೀರಾ ಒಬ್ರು, ಪ್ರಿಪ್ರೇಷನ್ ಸ್ಟ್ರಾಟಜಿ. ಪ್ರಿಪ್ರೇಷನ್ ಸ್ಟ್ರಾಟಜಿ ಯಾವ PGCET ವಿಡಿಯೋದಲ್ಲಿ ಮಾಡ್ತೀನಿ. How to attempt questions ಇದನ್ನು ಕೂಡ PGCET ವ್ಲಾಗಲ್ಲಿ ಮಾಡ್ತೀನಿ. ಬೆಸ್ಟ್ ಕಾಲೇಜಸ್ಗೆ ಇನ್ನೂ ಸ್ವಲ್ಪ ಟೈಮ್ ಇದೆ ಕಾಲೇಜಸ್ ಬಗ್ಗೆ ಮಾತಾಡೋಕ್ಕೆ. ಸೊ ಸದ್ಯಕ್ಕೆ PGCET ಬಗ್ಗೆ ವಿಡಿಯೋ ಮಾಡಿದ್ಮೇಲೆ ಕಾಲೇಜಸ್ ಬಗ್ಗೆ ವಿಡಿಯೋ ಮಾಡ್ತೀನಲ್ವಾ, ಆವಾಗ ಇದ್ರ ಬಗ್ಗೆ ಮಾತಾಡ್ತೀನಿ. Fees with PGCET and without PGCET. Yeah, PGCET ಮೇಲೆ ಹೋದ್ರೆ ಆಬ್ವಿಯಸ್ಲಿ ಫೀಸ್ ತುಂಬಾ ಕಮ್ಮಿ ಇರುತ್ತೆ ಮ್ಯಾನೇಜ್ಮೆಂಟ್ ಕೋಟಾಗಿಂತ. ಮ್ಯಾನೇಜ್ಮೆಂಟ್ ನಮ್ಮ ಕಾಲೇಜಲ್ಲಿ ತಗೊಂಡ್ರೆ ಮ್ಯಾನೇಜ್ಮೆಂಟ್ ಕೋಟಾಗೆ 5 ಲ್ಯಾಕ್ಸ್ ಇದೆ, PGCET ಕೋಟಾಗೆ 2.5 ಲ್ಯಾಕ್ಸ್ ಇದೆ. ಬೇರೆ ಕಾಲೇಜಲ್ಲಿ ಇದು ಡಿಫರ್ ಆಗುತ್ತೆ. PGCETಗೆ ಎಲ್ಲಾ ಕಡೆ 2.5 ಲ್ಯಾಕ್ಸ್ ಇರುತ್ತೆ, ಬಟ್ ಮ್ಯಾನೇಜ್ಮೆಂಟ್ ಕೋಟಾ ಡಿಫರ್ ಆಗುತ್ತೆ. ಅದು ಬೇರೆ ಕಾಲೇಜಸ್ ಬಗ್ಗೆ ನನ್ಗೆ ಏನ್ ಗೊತ್ತು ಅದನ್ನ ನಾನು ಹೇಳ್ತೀನಿ ಮುಂದೆ ಬರೋ ವ್ಲಾಗ್ಸ್ ಅಲ್ಲಿ. Scope of MBA, scope of MBA already ಹೇಳಿದ್ದೀನಿ, ಇದು ಯಾರಿಗೆ ಯೂಸ್ ಆಗುತ್ತೆ. ಬೆನಿಫಿಟ್ಸ್ ಆಫ್ MBA ಅಂತ ಒಂದು ಕ್ವೆಶನ್ ಕೇಳಿದ್ರು, ಅಲ್ಲೇ ನಾನು ಇದ್ರ ಬಗ್ಗೆ ಮಾತಾಡಿದ್ದೀನಿ. Best college or placements, best college ಮತ್ತೆ ಪ್ಲೇಸ್ಮೆಂಟ್ಸ್ ಬಗ್ಗೆನೂ ಕೂಡ ನಾನು ಕಾಲೇಜಸ್ ಬಗ್ಗೆ ವಿಡಿಯೋ ಮಾಡಿದಾಗ ಮಾತಾಡ್ತೀನಿ, ಓಕೆನಾ? ನೆಕ್ಸ್ಟ್, ಇವಾಗ ಮೊನ್ನೆ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದೆ ನಾನು, ಸ್ಟಡಿ ಹಾಲಿಡೇ ಅವಾಂತರಗಳು ಅಂದ್ಬಿಟ್ಟು. ಆವಾಗ ಕೂಡ ತುಂಬಾ ಜನ ಕಮೆಂಟ್ ಮಾಡಿದೀರಾ PGCET ಬಗ್ಗೆ ಬೇಗ ವಿಡಿಯೋ ಮಾಡಿ, PGCET notification July 14 ಅಂತ ಹೇಳಿದೀರಾ. I am shocked, ಅದನ್ನ ನೋಡ್ಬಿಟ್ಟು ನನಗೂ ಶಾಕ್ ಆಯ್ತು. ಹೋಪ್ಸೋ ಜುಲೈ 14 ಇರಲ್ಲ ಅನ್ಕೋತೀನಿ, 99% ಏನು ಪೋಸ್ಟ್ಪೋನ್ ಆಗೋ ಚಾನ್ಸಸ್ ಇದೆ. Let's see, postpone ಆಗದೆ ಹೋದ್ರು ನಾನು ಜುಲೈ 14 ಒಳಗಡೆ PGCET ವ್ಲಾಗ್ನ 100% ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ನೋಡಿ. ಜುಲೈ 14 ಅಲ್ಲಿ ಇರೋಲ್ಲ ಎಕ್ಸಾಮ್ಸ್ ಅನ್ನೋದು ನನ್ನ ಒಂದು ಏನಂತಾರೆ ಅದಕ್ಕೆ ನಂಬಿಕೆ. Let's see ಏನಾಗತ್ತೆ ಅಂತ. PGCET MBA ಬಗ್ಗೆ ಬೇಗ ವಿಡಿಯೋ ಮಾಡಿ. ಯಾ, PGCET ಬಗ್ಗೆ ಬೇಗ ಮಾಡ್ತೀನಿ, MBA colleges ಬಗ್ಗೆ ಬೇಗ ಮಾಡ್ತೀನಿ. These are the questions. Almost ಎಲ್ಲ ಕ್ವೆಶನ್ಸ್ ಕವರ್ ಮಾಡಿದೀನಿ ಅನ್ಸುತ್ತೆ. ಯಾವ್ದಾದ್ರು ಕ್ವೆಶನ್ಸ್ ಮಿಸ್ ಆಗಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಈ ವ್ಲಾಗ್ನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಕ್ವೆಶನ್ನ 100% ಕನ್ಸಿಡರ್ ಮಾಡಿ PGCET ವ್ಲಾಗ್ನಲ್ಲಿ 100% ಆ ಕ್ವೆಶನ್ ಬಗ್ಗೆ ಮಾತಾಡ್ತೀನಿ. ಆ್ಯಂಡ್ ಒಂದು ಕ್ವೆಶನ್ ಮಿಸ್ ಮಾಡಿದ್ದೆ, ಯಾವ ಬುಕ್ಕಲ್ಲಿ ಓದಿದ್ರಿ ಅಂತ. ಸೊ ಆ ಬುಕ್ಕನ್ನ ನಾನು ಇವಾಗ ತೋರ್ಸಿರ್ತೀನಿ ನಿಮಗೆ. ಆ ಸಬ್ಜೆಕ್ಟ್ಸು ಆ್ಯಂಡ್ ಇಂಪಾರ್ಟೆಂಟು ಅದೆಲ್ಲ ನಾನು PGCET ವ್ಲಾಗಲ್ಲಿ ಮಾತಾಡ್ತೀನಿ. ನಾನು ಇದೇ ಬುಕ್ಕಲ್ಲಿ PGCET ಎಕ್ಸಾಮ್ಸಿಗೆ ಓದಿದ್ದು. ಈ ಬುಕ್ಕಿಗೆ ಒಂದು ಸ್ಟೋರಿ ಇದೆ, ಅದನ್ನ ಕೂಡ ನಾನು PGCET ವ್ಲಾಗಲ್ಲಿ ಮಾತಾಡ್ತೀನಿ. Because ಈ ವ್ಲಾಗ್ ಆಲ್ರೆಡಿ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಹಾಗಾಗಿ ನಾನು ಇವಾಗ ಇದರಲ್ಲಿ ಇನ್ನೂ ಜಾಸ್ತಿ ಬ್ಲಾಬ್ಲರ್ ಮಾಡ್ಕೊಂಡು ಕುತ್ಕೊಂಡ್ರೆ ಈ ವ್ಲಾಗ್ ತುಂಬ ದೊಡ್ಡದಾಗೋಗ್ಬಿಡುತ್ತೆ. ಸೊ ಎಸ್, ಇವಾಗ ಈ ವ್ಲಾಗನ್ನ ಎಂಡ್ ಮಾಡ್ತಾ ಇದ್ದೀನಿ. ಬೇಗ PGCET vlog ಬರುತ್ತೆ. ಇದಕ್ಕೆ ತುಂಬಾ ಒಳ್ಳೆ ಸಪೋರ್ಟ್ ಸಿಕ್ಕಿದ್ರೆ ನನಗೆ ಇನ್ನೂ ಖುಷಿ ಆಗುತ್ತೆ, ಇನ್ನ ಜಾಸ್ತಿ ಎನ್ಕರೇಜ್ಮೆಂಟ್ ಸಿಗುತ್ತೆ, ಎಸ್ ಮಾಡಬೇಕು ಮಾಡಬೇಕು ಅಂತ. ಎಕ್ಸಾಮ್ಸ್ ಇದ್ರೂ ಕೂಡ ನಾನು ಮಾಡ್ತೀನಿ ಅವಾಗ. And then yes, that's it for today vlog, guys. Keep supporting, keep loving, keep watching my channel. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನನ್ನ ವಿಡಿಯೋಸ್ನ ನೋಡಿ. ನೀವು ಲೈಕ್ ಮಾಡೋದ್ರಿಂದ ತುಂಬ ಜನಕ್ಕೆ ನನ್ನ ವಿಡಿಯೋಸು ರೀಚ್ ಆಗುತ್ತೆ, ಅದು ನನಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಆ್ಯಂಡ್ ಇನ್ನೊಂದು, ನನಗೆ ಇನ್ನು 3 ಮಂತ್ಸಲ್ಲಿ 1K subscribers complete ಮಾಡೋಕ್ಕಿದೆ ಆ್ಯಂಡ್ ಅದನ್ನ ನಾನು ಅಚೀವ್ ಮಾಡಬೇಕು. ಸೊ ಅದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತೆ ಸಿಗುವ, ಸಿಗ್ತಾ ಇರುವ. Until then, miss me. Tada!